ದುಡಿಮೆಗಿಂತ ದೇವರುಂಟ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ nirantharakrishi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Narendra, weekend Raitha, week full softwareengineer. ಈ ವಿಡಿಯೋಲ್ಲಿ ನಾವು ಸ್ವೀಟ್ ಕಾರ್ನ್ ಬೆಳೆ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದರಲ್ಲಿ ನಾವು ಈ ಬೆಳೆಗೆ ಯಾವ ಪೆಸ್ಟಿಸೈಡ್ಸು, ಫರ್ಟಿಲೈಸರ್ಸು ಖರ್ಚೆಷ್ಟು ಬೀಳುತ್ತೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ನೀವು ನೋಡ್ತಿರೋ ಸ್ವೀಟ್ ಕಾರ್ನು ಇವತ್ತಿಗೆ 2 ತಿಂಗಳಾಗಿದೆ. ಇದು 1 ಎಕರೆಗೆ ಬಂದುಬಿಟ್ಟು ನಮಗೆ ಈ ಥರ ಡ್ರಿಪ್ಪು ಬೇಕಾಗುತ್ತೆ. ಇದು ಚೈನಾ ಡ್ರಿಪ್ಪು, ಇಲ್ಲ ಅಂತಂದರೆ ಗಟ್ಟಿ ಡ್ರಿಪ್ಪು ಹಾಕ್ಕೋಬೋದು. ಚೈನಾ ಡ್ರಿಪ್ಪು ಅಂತಂದರೆ 3,000ರಿಂದ 3,500 ಮೀಟ್ರ್ ಬೇಕಾಗುತ್ತೆ, ಅಂದರೆ 3ರಿಂದ 3.5 ರೋಲ್ ಬೇಕಾಗುತ್ತೆ. ನಾವು ಡ್ರಿಪ್ಪಿಂದ drip centre to centre distance 3.75 ಅಡಿ ಇಟ್ಟಿದ್ದೀವಿ. ನಾರಿಂದ ನಾರು 1.5 ಅಡಿ ಇಟ್ಟಿದ್ದೀವಿ. ಇದು ಡೆನ್ಸಿಟಿ ಸ್ವಲ್ಪ ದೂರನೇ ಇರಬೇಕು. ಹತ್ತಿರ ಇದ್ದರೆ ಏನಾಗುತ್ತೆ ಅಂತಂದರೆ ನಮಗೆ ತೆನೆ ಸೈಜ್ ಬರಲ್ಲ. ಇವತ್ತು 2 ತಿಂಗಳಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ತೆನೆ ಎಲ್ಲ ಇದೆ ಅಲ್ವಾ, ಇದನ್ನೆಲ್ಲ ಕೀಳಬೇಕು. ಇನ್ನೊಂದು 4-5 ಡೇಸ್ ಬಿಟ್ಬಿಟ್ಟು ನಾವು ಇದನ್ನೆಲ್ಲ ಲೇಬರ್ನಿಗೆ ಬಿಟ್ಟು ರಿಮೂವ್ ಮಾಡ್ತೀವಿ. ಈ ಥರ ತೆಗೆದುಬಿಟ್ಟು ಬರೀ ಒಂದು ತೆನೆಯನ್ನು ಮಾತ್ರ ಇಟ್ಕೋಬೇಕು. ಒಂದು ಪೈರಿಗೆ ಒಂದು ತೆನೆ ಇಟ್ಟರೆ ನಮಗೆ ದಪ್ಪ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಏನಪ್ಪ ಅಂತಂದರೆ, ಇದು 1 ಎಕರೆ ಇದೆ, 18,000 ನಾರನ್ನ ನಾಟಿ ಮಾಡಿದ್ದೀವಿ. ಇದು ಪೈರು ಕ್ರೇಟಲ್ಲಿ ಹಾಕ್ಬಿಟ್ಟು ನಾಟಿ ಮಾಡಿದ್ದೀವಿ. ಇದು ವೆರೈಟಿ ಬಂದುಬಿಟ್ಟು ಮಿತಾಸ್ ಅಂತ. ನಾವು ಒಂದು ಪೈರು ಹಾಕಿದ್ದು 15 ದಿನಕ್ಕೆ ನಾಟಿ ಮಾಡಿಬಿಟ್ಟು, ನಾಟಿ ಆಗಿದ್ದು 5 ದಿನಕ್ಕೆ 1 ಎಕರೆಗೆ 1.5 ಮೂಟೆಯಷ್ಟು ಯೂರಿಯಾನ ಕೊಟ್ಟಿದ್ದೀವಿ. ಮತ್ತು ನಾಟಿ ಮಾಡಿದ 10 ಡೇಸ್ಗೆ ಸ್ವಲ್ಪ ಸುಳಿಯಲ್ಲಿ ಹುಳು ಕಾಣಿಸ್ತು. ಬೆಂಜಾಯಿತು, ನೀಮ್ ಆಯಿಲು ಮತ್ತು ನ್ಯಾನೋ ಯೂರಿಯಾ ಕೊಟ್ಟಿದ್ದೀವಿ. ಅದಾದಮೇಲೆ ಒಂದು 20 ಡೇಸಲ್ಲಿ ಮತ್ತೆ ಸ್ವಲ್ಪ ಹುಳು ಕಾಣಿಸ್ತು. ಬೆಂಜಾಯಿತು ರಾಕೆಟ್ ಕಾಂಬಿನೇಷನ್ನ ಸ್ಪ್ರೇ ಮಾಡಿದ್ವಿ. ಮತ್ತು ಒಂದು ತಿಂಗಳಾದಾಗ 10-26 ಒಂದು ಮೂಟೆ, 20-21 ಮೂಟೆ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀವಿ. ನಾವು ಈ ಡ್ರಿಪ್ಗೆ ಆ ಕಡೆ ಈ ಕಡೆನ ಪೈರು ನಾಟಿ ಮಾಡಿದ್ವಿ. ಸೆಂಟ್ರಲ್ಲಿ ಗಟ್ಟಿ ಗೊಬ್ಬರನ ಹಾಕಿದ್ವಿ 1 ಮಂತ್ ಇದ್ದಾಗ. ಮತ್ತು ಸ್ವಲ್ಪ ಮಳೆಗಾಲ, ಮಳೆ ಜಾಸ್ತಿ ಆಗಿದ್ದರಿಂದ ಆ ಥರ ಹುಳು ಏನು ಕಾಣಿಸ್ಕೊಳ್ಳಿಲ್ಲ. ಈ ಮೇಲೆ ತೆನೆ ಹೋಯ್ತು. ತೆನೆ ಹೋದ್ಮೇಲೆ ನಾವು ಈ ಪೈರಿಗೆ ಏನು ಸ್ಪ್ರೇ ಮಾಡೋ ಅವಶ್ಯಕತೆ ಇರಲ್ಲ. ಮೇ ಬಿ ಹುಳು ಬಿದ್ದರೆ ಒಂದು ಸಲ ಈ ತೆನೆಗೆ ಸ್ಪ್ರೇ ಮಾಡ್ಕೋಬೇಕಾಗುತ್ತೆ. ಅದಕ್ಕೂ ಬೆಂಜಾಯ್ತು ರಾಕೆಟ್ ಕಾಂಬಿನೇಷನ್ ಸ್ಪ್ರೇ ಮಾಡಿಕೊಂಡ್ರೆ ಹುಳು ಎಲ್ಲ ಹೋಗುತ್ತೆ ಅಥವಾ ಹತೋಟಿಗೆ ಬರುತ್ತೆ. ಇಷ್ಟು ಪೆಸ್ಟಿಸೈಡ್ಸ್ ಬಗ್ಗೆ. ಆದರೆ ಫರ್ಟಿಲೈಸರು ಅದೇ ಒಂದು 5 ಡೇಸ್ ಇದ್ದಾಗ ಯೂರಿಯಾ ಮೂಟೆ ಕೊಟ್ಟಿದ್ವಿ. ಒಂದು ಬಂದಾದಾಗ 10-26 20-20 ಕಾಂಬಿನೇಷನಲ್ಲಿ ಕೊಟ್ಟಿದ್ವಿ. ಇವತ್ತಿಗೆ 2 ಮಂತ್ಸ್ ಆಗಿದೆ. ಇವತ್ತು ಈ ಒಂದು ಎಕರೆಗೆ 5 kg ಅಷ್ಟು 13-0-45ನ ಡ್ರಿಪ್ಪಲ್ಲಿ ಕೊಡ್ತಾಯಿದ್ದೀವಿ. 13-0-45 ನಾವು ಡ್ರಿಪ್ಪಲ್ಲಿ ಡೈರೆಕ್ಟಾಗಿ ಇದು ಮೈನ್ ಪೈಪು ವಾಟ್ರ್ ಮುಖಾಂತರ ಹೋಗ್ಬಿಟ್ಟು ಡ್ರಿಪ್ಪಲ್ಲಿ ಬಂದ್ಬಿಡುತ್ತೆ. ಇದು ಯಾವುದೇ ಥರ ಹ್ಯಾಂಡಲ್ ಆಗ್ತಾಯಿಲ್ಲ, ಡ್ರಿಪ್ ಮುಖಾಂತರ ಕೊಡ್ತಾಯಿದ್ದೀವಿ. ನೆಕ್ಸ್ಟ್ ಇನ್ನೊಂದು 10 ಡೇಸಲ್ಲಿ ಹಾರ್ವೆಸ್ಟ್ ಮಾಡ್ತೀವಿ ಅಂದಾಗ ಒಂದು ಮೂಟೆ ಅಷ್ಟು ಸಲ್ಫೇಟ್ನ ಕೊಡ್ತೀವಿ. ಸಲ್ಫೇಟ್ ಏನಕ್ಕಪ್ಪ ಕೊಡ್ತೀವಿ ಅಂತಂದರೆ ಈ ತೆನೆ ಟೈಟ್ ಬರುತ್ತೆ, ದಪ್ಪ ಬರುತ್ತೆ, ಆದ್ದರಿಂದ ನಮ್ಗೆ ಟನ್ನೇಜ್ ಬರುತ್ತೆ. ಇಷ್ಟು ಸ್ನೇಹಿತರೆ, ಇದಕ್ಕೆ ಅಷ್ಟೇನು ಖರ್ಚು ಬರೋಲ್ಲ. ಒಂದು ಎಕರೆಗೆ ಮ್ಯಾಕ್ಸಿಮಮ್ ಒಂದು 20,000 ಖರ್ಚು ಬರ್ಬೋದು. 15 ರೂಪಾಯಿ ಮೇಲೆ ಇದ್ದರೆ ಸ್ವಲ್ಪ ದುಡ್ಡಾಗುತ್ತೆ, 10 ರೂಪಾಯಿ ಒಳಗಡೆ ಇದ್ದರೆ ಏನು ಬಂಡವಾಳ ಬರುತ್ತೆ, 3 ರೂಪಾಯಿ 4 ರೂಪಾಯಿ ಇದ್ದರೆ ಲಾಸ್ ಆಗುತ್ತೆ. ತುಂಬ ಈಸಿ ಬೆಳೆ. ಇದನ್ನು ದುಡ್ಡು ಮಾಡಬೇಕು ಅಂತ ಆಗೋದಕ್ಕಿಂತ ಏನಂತಂದರೆ ಬೇರೆ ಚಿಲ್ಲರೆ ಬೆಲೆ ಎಲ್ಲ ಇಟ್ಬಿಟ್ಟು ಭೂಮಿ ಹಾಳಾಗಿರುತ್ತೆ, ವಿಲ್ಟ್ ಕೀಳುತ್ತೆ ಅಂತಲೇ ಮೇಯ್ನ್ ಹಾಕ್ತೀವಿ ನಾವು ರೈತರು. ಮತ್ತು ಒಂದು ಎಕರೆಗೆ ಒಂದು 15,000ರಿಂದ 20,000ಕ್ಕೆ ಜೋಳನೂ ಮಾರ್ಬೋದು. ಅಂದರೆ ಈ ತೆನೆನ, ಸಾರಿ ಜೋಳ ಅಲ್ಲ, ಈಗ ಕರೆಗಳನ್ನ ಹಸುಗಳಿರೋರ್ಗೆ ಮಾರ್ಬೋದು. ಇದನ್ನು ಮೇಯ್ನ್ಲಿ ತಿನ್ನೋದಕ್ಕೆ, ಬೇಯಿಸಿಬಿಟ್ಟು ತಿನ್ನೋದಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಈ ಮದುವೆ ಸಮಾರಂಭಗಳಲ್ಲೆಲ್ಲ ನೀವು ತಿಂದಿರ್ತೀರ, ಸ್ವೀಟ್ ಕಾರ್ನ್ ಪಲ್ಯ ಹಾಕ್ತಾರೆ. ಮತ್ತು ಇಂಡಿಯನ್ ಸ್ವೀಟ್ ಕಾರ್ನ್ ಅದು ಇದು ಅಂತ ಬೇಯಿಸ್ಬಿಟ್ಟು ತುಂಬ ಸೆಲ್ ಮಾಡ್ತಾರೆ. ನೋಡಿ, ಇದು ಚಿಕ್ಕದು, ಇದು ವೇಸ್ಟು. ಇದನ್ನ ರಿಮೂವ್ ಮಾಡಿದ್ರೆ ಬರೀ ಒಂದಿರುತ್ತೆ, ಒಂದಿರೋದ್ರಿಂದ ತೆನೆ ಸೈಜ್ ಬರುತ್ತೆ. ಇಷ್ಟು ಸ್ನೇಹಿತರೆ ಈ ಬೆಳೆ ಬಗ್ಗೆ ಮಾಹಿತಿ. ನಮ್ಮ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.